ಪ್ರಥಮವಾಗಿ ವಿನ್ಸೆಂಟ್ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರುತ್ತೇನೆ. ವಿನ್ಸೆಂಟ್ ಒಬ್ಬ ಬಹಳ ಒಂದು ಉತ್ತಮವಾದ allrounder, bowling as well as ಬ್ಯಾಟಿಂಗಲ್ಲಿ. ನಮ್ಮ ಸೌತ್ ಕನ್ನಡ ಉಡುಪಿ ಮ್ಯಾಂಗ್ಳೂರು ಡಿಸ್ಟಿಕಲ್ಲಿ ಒಬ್ಬ ಉತ್ತಮವಾದ ಆಲ್ರೌಂಡರ್ ಅಂತ ಹೇಳ್ಬೋದು. ಒಳ್ಳೆಯ ಕ್ರಿಕೆಟ್ ಆಟಗಾರ, ಆಗ ಬಹಳ ಸೌಮ್ಯ, ಯಾವಾಗಲೂ ಸ್ಮೈಲಿಂಗ್ ಫೇಸಲ್ಲಿರ್ತಾರೆ. ಅವನು ಇವತ್ತು ನಮ್ಮನ್ನು ಅಗಲಿದ್ದಾನೆ. ರಿಯಲಿ ಮನಸ್ಸಿಗೆ ಬಹಳ ಬೇಸರವಾಗ್ತಾಯಿದೆ. ಆದರೆ ವಿಧಿಯ ಆಟ, ಏನು ಮಾಡಲಿಕ್ಕಾಗೋದಿಲ್ಲ. ನಮ್ಮಿಂದ ದೂರ ಹೋಗಿದ್ದಾನೆ, ದೇಹವನ್ನು ತ್ಯಾಗ ಮಾಡಿದ್ದಾನೆ. ಆದರೆ ನಮ್ಮೆಲ್ಲರ ಮನಸ್ಸಲ್ಲಿ ಈಗಲೂ ಮತ್ತು ಇನ್ನು ಮುಂದೆಯೂ ವಿನ್ಸೆಂಟ್ ಅವರು ಸದಾ ನಮ್ಮೊಂದಿಗೆ ಇರ್ತಾರೆ ಮತ್ತು ಅವ್ರ ನೆನಪು ನಮ್ಮೊಂದಿಗೆ ಯಾವಾಗಲೂ ಇರ್ತದೆ. ಯಾಕಂದರೆ ಬಹಳ ಒಂದು ಉತ್ತಮ ಆಟಗಾರ ಹಾಗೂ ಭಾಳ ಒಂದು ಟೂರ್ನಮೆಂಟ್ನಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ನ ಪಡುಬಿದ್ರೆ ತಂಡಕ್ಕೆ ಹಲವಾರು ಜಯಗಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಸದ್ಗತಿ ಸಿಗಲಿ ಅಂತ ಹಾರೈಸ್ತಾ ನಮ್ಮ ಎಲ್ಲ ಟಾರ್ಪಡೋಸ್ ಕ್ರಿಕೆಟ್ ಕ್ಲಬ್ ಕುಂದಾಪುರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಭಗವಂತನ ಬೇಡಿಕೊಳ್ಳುತ್ತಾ ದೇವರವರಿಗೆ ಅವರ ಆತ್ಮಕ್ಕೆ ಸದ್ಗತಿ ಕೊಡಲಿ ಅಂತ ಕೇಳ್ಕೊಳ್ತಿದ್ದೇನೆ.